Karnataka ಸರ್ಕಾರ ದಿನಾಂಕ 5-8-2024ರಂದು ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿಗಳಿಗೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳಿಗೆ ರಿಸರ್ವೇಶನ್ ಮೀಸಲಾತಿಗಳ ಲಿಸ್ಟ್ ಅನ್ನ ಈಗಾಗಲೇ ಗೆಜೆಟ್ ನೋಟಿಫಿಕೇಶನ್ ಮಾಡಿರುತ್ತದೆ. ಅದರ ಆಧಾರದ ಮೇಲೆ ಮಾನ್ಯ ಜಿಲ್ಲಾಧಿಕಾರಿಗಳು ಬಾಗಲಕೋಟೆಯವರು ದಿನಾಂಕ 7-8-2024ರಂದು ನಗರಸಭೆಗಳಿಗೆ ಉಪವಿಭಾಗಾಧಿಕಾರಿಗಳು, ಪುರಸಭೆ ಮತ್ತು ಪಟ್ಟಣ ಪಂಚಾಯಿತಿಗಳಿಗೆ ಚುನಾವಣೆ ನಡೆಸೋದಕ್ಕೆ ತಹಶೀಲ್ದಾರ್ ಅಂದ್ರೆ ಆಯಾ ತಾಲೂಕಿನ ತಹಶೀಲ್ದಾರರಿಗೆ ನೇಮಕ ಮಾಡಿ ಆದೇಶ ಮಾಡಿರ್ತಾರೆ. ಸೊ ಆ ನಿಟ್ಟಿನಲ್ಲಿ ನನ್ನ ವ್ಯಾಪ್ತಿಗೆ, ನನ್ನ ಉಪವಿಭಾಗದ ವ್ಯಾಪ್ತಿಗೆ ರಬಕವಿ ಬನ್ನಟ್ಟಿ, ಮುಧೋಳ ಮತ್ತು ಜಮಖಂಡಿ ಮೂರು ನಗರಸಭೆಗಳು ಬರ್ತವೆ. ಈಗಾಗಲೇ ನಾವು ರಬಕವಿ ಬನ್ನಟ್ಟಿ ಮತ್ತು ಜಮಖಂಡಿ ಎರಡೂ ನಗರಸಭೆಗಳ ಚುನಾವಣೆಯ ತಾರೀಕನ್ನ ನಾವು ಈಗಾಗಲೇ ತೀರ್ಮಾನ ಮಾಡಿ ಅದರದ್ದು ನೋಟಿಸ್ ಅನ್ನ ಈಗಾಗಲೇ ನಾವು ಜಾರಿ ಮಾಡಿದೀವಿ. ತಮ್ಮೆಲ್ಲರ ಮಾಹಿತಿಗಾಗಿ ಜಮಖಂಡಿ ನಗರಸಭೆಯ ಚುನಾವಣೆಯನ್ನ ಇದೇ ತಿಂಗಳು 16ನೇ ತಾರೀಕು, ಆಗಸ್ಟ್ 16ನೇ ತಾರೀಕು ಮುಂಜಾನೆ 10 ಗಂಟೆಯಿಂದ ಪ್ರಾರಂಭ ಆಗ್ತದೆ. ಅದೇ ತರಹ ರಬಕವಿ ಬನ್ನಟ್ಟಿ 17ನೇ ತಾರೀಕು ಮುಂಜಾನೆ 10 ಗಂಟೆಯಿಂದ ಪ್ರಾರಂಭ ಆಗ್ತದೆ. ಇದರ ಪ್ರೊಸೀಜರ್ ಏನು ಅಂತಂದ್ರೆ, ಮುಂಜಾನೆ 10ರಿಂದ 11 ಗಂಟೆವರೆಗೂ ನಾವು ನಾಮಿನೇಷನ್ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡ್ತೀವಿ. ಒಂದು ತಾಸಿನಲ್ಲಿ ನಾಮಿನೇಷನ್ಸ್ ಅನ್ನ ಯಾರು ನೀಡ್ತಾರೋ ಅವುಗಳನ್ನೆಲ್ಲ ಅಕ್ಸೆಪ್ಟ್ ಮಾಡ್ಕೊಂತೀವಿ. 11ರಿಂದ 1 ಗಂಟೆ ಅಂದ್ರೆ 2 ಗಂಟೆಗಳ ಅವಕಾಶ ಇರ್ತದೆ, ಕಾಲಾವಕಾಶವನ್ನ ನೀಡ್ತೇವೆ ಎಲ್ಲಾ ಸದಸ್ಯರುಗಳಿಗೆ. ಯಾರು ನಾಮಿನೇಷನ್ ನೀಡಿರ್ತಾರೋ ಅವರ ಸ್ಕ್ರೂಟಿನಿ ಆಗ್ತದೆ. ಅದರ ಜೊತೆಗೆ ಯಾರಾದ್ರೂ ಹಿಂಪಡಿಬೇಕು ಅಂತಿದ್ರೆ ಆ ಸಮಯದಲ್ಲಿ ಹಿಂಪಡಿಬಹುದು. ಸೊ ಅದರ ನಂತರ 1 ಗಂಟೆಯಿಂದ ನಾವು ಚುನಾವಣೆಯನ್ನ ಪ್ರಾರಂಭ ಮಾಡ್ತೀವಿ. ಇದು ಕೈ ಎತ್ತಿ ಮತ ನೀಡುವಂತಹ ಪ್ರಕ್ರಿಯೆ ಆಗಿರ್ತದೆ. ಎಲ್ಲಾ ಸದಸ್ಯರುಗಳು, ನಗರಸಭೆಯ ಎಲ್ಲಾ ಸದಸ್ಯರುಗಳು ಕೈ ಎತ್ತಿ ತಮ್ಮ ಮತವನ್ನ ಚಲಾಯಿಸುವಂತಹ ಪ್ರೊಸೀಜರ್ ಇರ್ತದೆ. ಸೊ ಇದಿಷ್ಟು ರಬಕವಿ ಬನ್ನಟ್ಟಿ ಮತ್ತು ಜಮಖಂಡಿ ತಾಲೂಕಿನದ್ದು. ಮುಧೋಳ ತಾಲೂಕಿಗೆ, ಮುಧೋಳ ನಗರಸಭೆಗೆ ಸಂಬಂಧಿಸಿದಂತೆ ಇವತ್ತು ನಾಳೆ 2 ದಿನದಲ್ಲಿ ನಾನು ದಿನಾಂಕವನ್ನ, ಅಂದ್ರೆ ಇದು ರಿಸ್ಟ್ರಿಕ್ಟ್ ಆಗಿರೋದ್ರಿಂದ, ಶೆಡ್ಯೂಲ್ ತುಂಬಾ ರಿಸ್ಟ್ರಿಕ್ಟ್ ಆಗಿರೋದ್ರಿಂದ ಮುಧೋಳನ್ನು ಮುಂದಿನ ವಾರದಲ್ಲಿ ಇಟ್ಕೊಳ್ಳುವಂತಹ ಯೋಜನೆಯನ್ನ ಮಾಡ್ತಾ ಇದ್ದೇವೆ. ಆದಷ್ಟು ಬೇಗ ತಮ್ಮೆಲ್ಲರಿಗೂ ಅದರದ್ದು ಮಾಹಿತಿಯನ್ನ ತಿಳಿಸ್ತೇವೆ. ಈಗಾಗಲೇ ನಾವು ನಗರಸಭೆ ಆಯುಕ್ತರಿಗೆ, ಮೌಲ್ವಿ ಅಂತ ನಗರಸಭೆ ಆಯುಕ್ತರಿಗೆ ಮತ್ತು ಪೊಲೀಸ್ ಇಲಾಖೆಗೆ ಮತ್ತು ನಮ್ಮ ಕಂದಾಯ ಇಲಾಖೆ, ಈ ಮೂರು ಇಲಾಖೆಗಳಿಗೆ ಮಾಹಿತಿಯನ್ನ ಕೊಟ್ಟಿದ್ದೀವಿ. ನಗರಸಭೆಗೆ ಸೂಕ್ತವಾದಂತಹ ಬಂದೋಬಸ್ತನ್ನ ನೀಡ್ರಿ ಅಂತ ಹೇಳಿ ಈಗಾಗಲೇ DSP ಅವರಿಗೆ ನಾವು ಆದೇಶವನ್ನು ನೀಡಿರ್ತೇವೆ. ಅದೇ ತರ ಚುನಾವಣೆಯ ಸಂಪೂರ್ಣ ಪ್ರಕ್ರಿಯೆಯನ್ನ ನಗರಸಭೆ ವ್ಯಾಪ್ತಿಯೊಳಗೆ ಆಗುವುದರಿಂದ ಪೌರಾಯುಕ್ತರು ಅದರ ಪ್ರಕ್ರಿಯೆಯನ್ನ ನಡೆಸುವಂತದ್ದಿರ್ತದೆ. ಅಲ್ಲಿ ಠರಾವನ್ನ ಮಾಡುವ ಎಲ್ಲ ಕ್ರಮಗಳನ್ನ ನಾವು ಮಾಡ್ತೇವೆ.
ಇಲ್ಲ, ಈಗಾಗಲೇ ಎಲ್ಲ ಸಕಲ ಸಿದ್ಧತೆಗಳಾಗಿದ್ದಾವೆ. ಅಂಡ್ 10 ದಿನಗಳ, 7 ದಿನಗಳ ನೋಟಿಸ್ ಅನ್ನ ಕೊಡಬೇಕಾಗಿರ್ತದೆ ಸದಸ್ಯರುಗಳಿಗೆ. ಆ 7 days clear notice period ಅನ್ನು ಈಗಾಗಲೇ ನಾವು ಜಾರಿ ಮಾಡಿದ್ದೀವಿ ರಬಕವಿ ಬನ್ನಟ್ಟಿ ಮತ್ತು ಜಮಖಂಡಿದು. ಈಗಾಗಲೇ ಎಲ್ಲ ಸದಸ್ಯರುಗಳಿಗೆ ನೋಟಿಸ್ ಸಹ ಮುಟ್ಟಿರ್ತದೆ. ಅಂಡ್ ಗೌರವಾನ್ವಿತ ಈ ವೋಟ್ ಚುನಾವಣೆಯಲ್ಲಿ ವೋಟ್ ಅನ್ನ ಮಾಡೋದಕ್ಕೆ ಅವಕಾಶ ಇರುವಂತಹ MP sir, ಆ ಕ್ಷೇತ್ರದ MLC, MLA ಗಳಿಗೆ ಅವಕಾಶ ಇರ್ತದೆ. ಅವರಿಗೂ ಸಹ ನಾವು ಈಗಾಗಲೇ ಮಾಹಿತಿಯನ್ನ ಕೊಟ್ಟಿರ್ತೇವೆ. ಅದ್ರ ಪ್ರಕಾರ ಪ್ರಕ್ರಿಯೆ ಎಲ್ಲ ಏನು ಸಕಲ ಸಿದ್ಧತೆಗಳು ಆಗಿರ್ತವೆ. ಇದು ರಬಕವಿ ಬನ್ನಟ್ಟಿ ಮತ್ತು ಈಗಾಗಲೇ ಹೇಳ್ದಂಗೆ ನಗರಸಭೆ ಜಮಖಂಡಿ ಏನು ಚುನಾವಣೆ ಇದೆ, ಅದು ಅಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ವರ್ಗ ಮೀಸಲಾತಿ ಇರ್ತದೆ, ನಿಗದಿಪಡಿಸಲಾದ ಮೀಸಲಾತಿ, ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಅನುಸೂಚಿತ ಜಾತಿ ಇರ್ತದೆ. ಇನ್ನು ನಗರಸಭೆ ಮುಧೋಳಕ್ಕೆ ಅದು ಅಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ಮಹಿಳೆ ಮೀಸಲಾತಿಯನ್ನ ಮಾಡಿರ್ತಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ, ಅಂದ್ರೆ.